ಗಗನಯಾನ ಯೋಜನೆಯಡಿ ಮಾನವರಿಗೂ ಮುನ್ನ ರಾಕೆಟ್ನಲ್ಲಿ ರೋಬೋಟ್ ಕಳುಹಿಸಲು ಇಸ್ರೋ ಮತ್ತು ನಾಸಾ ಸನ್ನದ್ಧಗೊಂಡಿದ್ದು, ನಾಳೆ ಸಂಜೆ 5:40ಕ್ಕೆ ರಾಕೆಟ್ ಉಡಾವಣೆಗೊಳ್ಳಲಿದೆ. ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ನಾಸಾ ಇಸ್ರೋ ಸಿಂಥೆಟಿಕ್ ಅಪಾರ್ಚರ್ ರಾಡಾರ್ NISR ಮತ್ತು ಭೂ ವೀಕ್ಷಣಾ ಉಪಗ್ರಹ GSLV F-16 ಬಾಹ್ಯಾಕಾಶಕ್ಕೆ ಕಳುಹಿಸಲಾಗುವುದು. ಈ ಉಪಗ್ರಹವು ಒಂದು ಪ್ರಮುಖ ಅತ್ಯಾಧುನಿಕ ರಡಾರ್ ಆಗಿದೆ. ಇದರ ಮೂಲಕ ಭಾರೀ ಮೋಡಗಳು ಮತ್ತು ಮಳೆಯ ಸಮಯದಲ್ಲಿ ದಿನದ 24 ಗಂಟೆಗಳ ಕಾಲ ಭೂಮಿಯ ಸ್ಪಷ್ಟ ಛಾಯಾಚಿತ್ರಗಳನ್ನು ತೆಗೆದುಕೊಳ್ಳಬಹುದು. ಇವು ಭೂಮಿಯ ಮೇಲಿನ ಸಂಪನ್ಮೂಲಗಳನ್ನು ಹುಡುಕುವಲ್ಲಿ, ಭೂಕುಸಿತಗಳು, ವಿಪತ್ತು ನಿರ್ವಹಣೆ ಹಾಗೂ ಹವಾಮಾನ ಬದಲಾವಣೆಯಲ್ಲಿ ಸಹಾಯ ಮಾಡುತ್ತದೆ. ನೈಸರ್ಗಿಕ ವಿಪತ್ತುಗಳನ್ನು ಗುರುತಿಸಲು ಸಹ ಸಹಕಾರಿಯಾಗಿದೆ. ಇದು 12 ದಿನಗಳಿಗೊಮ್ಮೆ ಭೂಮಿಯ ಸಂಪೂರ್ಣ ಛಾಯಾಚಿತ್ರವನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಆದ್ದರಿಂದ ಇವು ಭಾರತ ಸೇರಿದಂತೆ ಜಾಗತಿಕ ಸಮುದಾಯದ ಪ್ರತಿಯೊಬ್ಬರಿಗೂ ಉಪಯುಕ್ತವಾಗುವ ಉಪಗ್ರಹವಾಗಲಿದೆ.